ಮಹದೇಶ್ ಅಂತ ವಕೀಲರು, ಕಾಮನಕೆರೆ ಗ್ರಾಮ ಹಾಗೂ ಸಿದ್ಲಿಂಪುರ ಗ್ರಾಮ ಪಂಚಾಯತಿ ಸದಸ್ಯರು. ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು. ಈ ಒಂದು ದಿನ ನಮ್ಗೆ ವಿಶೇಷವಾದ ದಿನ. ಯಾಕೆ ಅಂತ ಹೇಳಿದ್ರೆ, 1991ರಲ್ಲಿ ನಾವು ಬಾಲಕರಾಗಿದ್ದಂತ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂತ ಈ ಒಂದು ಗಣೇಶ ಉತ್ಸವ ಮೂರ್ತಿ ಇವತ್ತಿಗೂ ಸಹ ವಿಜೃಂಭಣೆಯಿಂದ 34ನೇ ವರ್ಷದ ಗಣೇಶ ಉತ್ಸವ ಮೂರ್ತಿಯನ್ನು ನೆರವೇರಿಸಿಕೊಂಡು ಈಗ ಸರಿಸುಮಾರು ಮೊದಲು ಪ್ರಾರಂಭದಲ್ಲಿ ಪ್ರಸಾದ ವಿನಿಯೋಗ ಮಾಡ್ಕೊಂಡು ಒಂದು ಸಣ್ಣ ಹಂತದಲ್ಲಿ ಮಾಡಿದಂತ ಈ ಒಂದು ಗಣೇಶ ಇವತ್ತು ಶಕ್ತಿ ಈ ಒಂದು ಜಾಗ ಪವರ್ ತುಂಬಾ ಶಕ್ತಿ ಇರುವಂತ ಒಂದು ಜಾಗ. ಯಾಕೆ ಅಂತ ಹೇಳಿದ್ರೆ 34 ವರ್ಷಗಳಿಂದ ಒಂದು ವರ್ಷನೂ ಸಹ ಯಾವುದೇ ರೀತಿಯಾದಂತ ಗ್ಯಾಪ್ ಆಗಿಲ್ಲ. ಅದೇ ರೀತಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಯ್ತದೆ ವಿನಃ ಬೇರೆ ಯಾವ ರೀತಿಯೂ ಇದಾಗಿಲ್ಲ. ಇನ್ನೊಂದೇನು ಅಂದ್ರೆ, ನಾವು ವಿಘ್ನೇಶ್ವರನ ವಿಘ್ನ ವಿನಾಯಕ ವಿನಾಶಕನಾದಂತ ವಿಘ್ನೇಶ್ವರನನ್ನ ನಾವು ಆರಾಧಿಸೋದ್ರಿಂದ ನಮ್ಮ ಗ್ರಾಮ ಇವತ್ತು ಒಂದ್ ರೀತಿಲಿ ಉನ್ನತ ಮಟ್ಟದಲ್ಲಿ ಬೆಳೆದೈತೆ. ಅದೇ ರೀತಿ ಎಲ್ಲ ಶಾಂತಿ ಸಮೃದ್ಧಿ ಇದಾಗೈತೆ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನ ನಾವು ಮತ್ತೆ ನಮ್ಮ ಶಿವರಾಜ್ ಫ್ರೆಂಡ್ಸ್ ಮತ್ತೆ ಇನ್ನಿತರ ಎಲ್ಲಾ ಸ್ನೇಹಿತರುಗಳು ಒಡಗೂಡಿ ಮಾಡಿದಂತ ಒಂದು ಕಾರ್ಯಕ್ರಮ. ನಾವೇ ಒಬ್ಬರೇ ಆಯೋಜಿಸ್ತಕ್ಕಂಥ ಕಾರ್ಯಕ್ರಮ ಇಲ್ಲ. ಪ್ರತಿಯೊಂದು ದಿನದಲ್ಲಿ ನಮ್ಗೆ ಭಕ್ತಾದಿಗಳು ಇರ್ಬೋದು, ನಮ್ ಜೊತೆ ಆಯೋಜನೆ ಮಾಡ್ತಕ್ಕಂಥ ಇರ್ಬೋದು, ನಮ್ ಜೊತೆ ಕೈ ಜೋಡಿಸೋದಕ್ಕೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತದೆ ವಿನಃ ಯಾವುದೇ ವಿಧಂತ ಒಂದು ಕುಂಠಿತವಾದಂತ ಒಂದು ವಿಚಾರ ಇಲ್ಲಿಲ್ಲ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಸ್ವಲ್ಪ ತಡವಾಗಿ ಬಂದಿದ್ರಿ. ನಮ್ಮ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ, ಹಾಲಿ ಶಾಸಕರಾದಂತ GT ದೇವೇಗೌಡರು ಬಂದು ನಮ್ಮ ಒಂದು ಇಲ್ಲಿಗೆ ಬಂದು ದೇವರ ಆಶೀರ್ವಾದ ಪಡೆದು ನಮಗೂ ಆಶೀರ್ವಾದ ಮಾಡಿ ನಿರಂತರವಾಗಿ ಇದೇ ರೀತಿ ಮುಂದುವರಿಲಿ ಅಂತ ಅವರು ಒಂದು ಹಿತವಚನ ನುಡಿದೋಗಿದ್ದಾರೆ. ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಾವು ಇಲ್ಲಿ ಏನ್ ಹೇಳ್ತೀವಿ ಅಂದ್ರೆ ಒಂದ್ ರೀತಿ ಶತಾಯವಾಗಿ ಒಂದು ಘೋಷಣೆ ಮಾಡುವಂತದ್ದು ಏನಂತ, ಭಗವಂತ ಅದೇನ್ ಮಾಡಿದ್ನೋ ನಾವಿರೋ ತನಕ ಭಗವಂತ ನಮ್ಗೆ ಆರೋಗ್ಯ ಕೊಟ್ಟರೆ ಇದು ನಿರಂತರವಾಗಿ ನಡೀತದೆ. ಒಂದ್ ವರ್ಷನೂ ಗ್ಯಾಪ್ ಮಾಡಲ್ಲ, ನಾವು ನಮ್ ಜನ್ಮ ಇರೋ ತನಕ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ
ನನ್ನ ಹೆಸರು ಡಾಕ್ಟರ್ ರಮೇಶ್ ಅಂತ. ಇಲ್ಲೇ ನಾವು ಪಕ್ಕದ ಗ್ರಾಮದವರು, ಹಳೆ ವಿಸ್ತರಣಾಧಿಕಾರಿ ಕೆಲಸ ಮಾಡ್ತಾ ಇದ್ದೇವೆ.
ಮೈಮುಲಲ್ಲಿ ವಿಸ್ತರಣಾಧಿಕಾರಿ.
ಈ ಊರಿನ ಕಾಮನಕೆರೆ ಹುಂಡಿ ಹಾಲು ಉತ್ಪಾದಕ ಸಹಕಾರ ಸಂಘದ ವಿಸ್ತರಣಾಧಿಕಾರಿ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಶ್ರೀಯುತ KJ Madesh ಅವರು ನಮಗೆ ಏನು ಚಿಕ್ಕ ವಯಸ್ಸಿನಿಂದ, ಈಗ ನಮಗೆ ಒಂದು 35-36 ವರ್ಷ ಇರ್ಬೋದು, ಚಿಕ್ಕ ಬಾಲ್ಯದಿಂದ ನಮಗೆ ಚಿರಪರಿಚಿತ. ಹಾಗಾಗಿ ನಾವು ಏನು ಇಲ್ಲಿ ಒಂದು ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಅವಾಗಿಂದ ನಡೀತಾ ಇದೆ, ಅತ್ಯಂತ ಸುಸೂತ್ರವಾಗಿ ನಡೀತಾ ಇದೆ. ಸೊ ಅವ್ರಿಗೆ ಈ ಸಂದರ್ಭದಲ್ಲಿ ಈ ಆಯೋಜನೆ ಮಾಡಿರುವ ಶಿವರಾಜ್ ಫ್ರೆಂಡ್ಸ್ ಮತ್ತೆ KJ Madesh ಅವರು ವಕೀಲರು, ಅವರು ಅತ್ಯಂತ ಒಂದು ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊತಾ ಬರ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
34 ವರ್ಷದಿಂದ ಇದು ನಾವು ಸಂಘಟನೆ ಅಂತ ಮಾಡ್ಕಂಡು, ಚಿಕ್ಕದ್ ಮಾಡ್ಕಂಡು ದೊಡ್ಡದ್ ಗಂಟ ಮಾಡ್ಕಂಡು 34 ವರ್ಷದಿಂದ ಹಿಂಗೆ ಕಂಟಿನ್ಯೂ ಮಾಡ್ಕೊ ಬರ್ತಾವೆ. ವರ್ಷ ವರ್ಷ ಗಣಪತಿ ಗೌರಮ್ಮ ಜಾಸ್ತಿ ಮಾಡ್ತಾಳೆ ಹೊರತು ಕಮ್ಮಿ ಮಾಡ್ತಿಲ್ಲ. ಜನಸಂಖ್ಯೆನ ಬಹಳ ಇಂಪ್ರೂವ್ ಆಗಿ ಒಂದ್ ಗಲಾಟೆ ಇಲ್ಲ, ಒಂದ್ ಏನಿಲ್ಲ, ಊರ್ ಒಗ್ಗಟ್ಟಾಗಿ ಎಲ್ಲ ಅಚ್ಚುಕಟ್ಟಾಗಿ ನಡ್ಕ ಹೋಯ್ತಾ ಇದೆ. ಇನ್ನು ಮುಂದಕ್ಕೂ ಇದೇ ತರ ಯುವಕರು ಎದ್ದವ್ರು ಇದೇ ತರ ಮಾಡ್ಕೋಬೇಕು. ಊರ್ಗೆ ಒಂದ್ ಹೆಸರು ಸಿಕ್ಕುತ್ತೆ. ಗ್ರಾಮ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ ಮಾಡ್ತಾ ಇದೆ. ನಾವು ದೊಡ್ಡ ಯಜಮಾನ್ರು, ಕಾಮರ್ಕೌಂಡಿ ಯಜಮಾನ್ರು ಬಹಳ ಒಗ್ಗಟ್ಟಾಗಿ ಮಾಡ್ಕೊ ಹೋಯ್ತಾವೆ. ಇದೇ ತರ ಕಂಟಿನ್ಯೂ ಮಾಡ್ಕೊ ಹೋಗ್ಲಿಯಪ್ಪ. ನಮ್ಮ ಗಣಪತಿ ಗೌರಮ್ಮ ಸ್ವಾಗತ ಮಾಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಹಾಗೂ ನಾಡಿನ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ರಮೇಶ್ ಅಂತೇಳಿ. ಏನು ಕಾಮನಕೆರೆ ಹುಂಡಿ ಗ್ರಾಮದಲ್ಲಿ ಗಣಪತಿಯ ಪ್ರತಿಷ್ಠಾಪನಾ ಮಹೋತ್ಸವ ನಡೀತಾ ಇದೆ. ಇದು 35ನೇ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವ. ನಮ್ಮೂರಿನ ಯಜಮಾನರು ಹೇಳ್ದ ಹಾಗೆ ಸಣ್ಣದಾಗಿ ಪ್ರಾರಂಭವಾದಂತ, ಯುವಕ ಮಂಡಳಿಯಿಂದ ಪ್ರಾರಂಭವಾದಂತ ಈ ಒಂದು ಮಹೋತ್ಸವ ಇವತ್ತು ದೊಡ್ಡ ಮಟ್ಟದಲ್ಲಿ ಇರ್ಲಿ, ದೊಡ್ಡ ಮಟ್ಟದಲ್ಲಿ ಎಲ್ಲಾ ಯುವಕರಿಂದ, ಗ್ರಾಮದ ಎಲ್ಲಾ ಮುಖಂಡರುಗಳು, ಗ್ರಾಮದ ಎಲ್ಲರೂ ಸೇರಿ ಈ ಒಂದು ಹಬ್ಬವನ್ನು ನಾವು ಆಚರಿಸ್ತೇವೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಾದೇಶ್ ಅವರು ವಕೀಲರು ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಪ್ರತಿ ವರ್ಷ ಅವರು ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿ ಗಣಪತಿ ಪ್ರತಿಷ್ಠಾಪನೆಯಲ್ಲಿ ಬಹಳ ಮುಖ್ಯವಾಗಿ ಭಾಗವಹಿಸಿ ಜನಗಳಿಗೆ ಪ್ರಸಾದವನ್ನ ಇವತ್ತು ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಪ್ರತಿ ವರ್ಷದಲ್ಲೂ ಕೂಡ ನಮ್ಮ ಏನ್ ಕಾಮನಕೆರೆ ಹುಂಡಿ ಗ್ರಾಮದಲ್ಲಿ ಮಧ್ಯಾಹ್ನದ ಅವಧಿನಲ್ಲಿ ಏನು ನಮ್ಮ ಗಣಪತಿ ಪ್ರತಿಷ್ಠಾಪನೆ ಮಾಡ್ತೀವಿ, ಇಲ್ಲೇ ನಮಗೆ ಒಪ್ಪತ್ತು ಅಂದ್ರೆ ನಾವು ಉಪವಾಸ ಮಾಡಿ ಏನು ಸ್ವೀಕರಿಸ್ತೀವಿ ಅನ್ನಪ್ರಸಾದವನ್ನು, ಆ ರೀತಿ ಇಲ್ಲಿ ಸ್ವೀಕರಿಸ್ತೀವಿ. ಆದ್ರಿಂದ ಗ್ರಾಮದ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ಹೊರಗಡೆಯಿಂದನೂ ಕೂಡ ಎಲ್ಲ ಮುಖ್ಯ ಅತಿಥಿಗಳು ಕೂಡ ಆಗಮಿಸ್ತಾರೆ. ಮತ್ತು ನಮ್ಮ ಜನಪ್ರಿಯ ಶಾಸಕರು ಕೂಡ ಈ ಒಂದು ವರ್ಷಕ್ಕೆ ಪ್ರತಿ ಬಾರಿನೂ ಬರ್ತಾ ಇದ್ದಾರೆ. ಮಾನ್ಯ ಜಿ.ಟಿ. ದೇವೇಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಜನತೆಗೆ, ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ಗಣಪತಿ ಆಶೀರ್ವಾದವನ್ನು ನೀಡಿದ್ದಾರೆ. ಏನು ನಾವು ಮಾಡ್ತಾ ಇದ್ದೀವಿ, ಪ್ರತಿ ವರ್ಷವೂ ಕೂಡ ಗಣಪತಿ ಈ ಒಂದು ಸ್ಥಳದಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲಾ ಗ್ರಾಮದಲ್ಲಿ ಹೇಗೆ ಅಂದ್ರೆ ಗಣಪತಿ ಹಬ್ಬ ಅಂದ್ರೆ ಒಂದು ಒಗ್ಗಟ್ಟು. ಯಾರೇ ಬಂದ್ರು ಕೂಡ ಯಾವ ಜಾತಿ ಮತ ಎಲ್ಲವರು ಸೇರಿ ನಾವು ಇಲ್ಲಿ ಒಗ್ಗಟ್ಟಿನಿಂದ ನಾವು ಗಣಪತಿ ಹಬ್ಬನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಹಬ್ಬ ಆಚರಿಸೋದಿಕ್ಕೆ ಬಹಳ ಸಂತೋಷ ಆಗುತ್ತೆ. ಸಮಸ್ತ ನಾಡಿನ ಜನತೆಗಳಿಗೆ ಗಣೇಶ ಮತ್ತು ಗೌರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.